ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಮತ್ತು ನಮ್ಮ ನಾಯಕರಾದಂಥ ಮೊನ್ನೆ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ 2 ಕೋಟಿ ಖರ್ಚು ಮಾಡಿದ್ರು ಇಷ್ಟೊತ್ತಿಗೆ ತಾಲೂಕು ಚಾಲೂ ಹಾಕಿದ್ದು, ಅದು ಮಾಡಲಿಲ್ಲ. ಯಾಕಂದ್ರೆ ಅದನ್ನು ಮಾಡಿದ್ರೆ ಆ 86 ಕೋಟಿ ಖರ್ಚು 3 ನಾನು ಘೋಷಣೆ ಮಾಡಿದ್ದು, ಅದಕ್ಕೊಂದು 4-5 ಸೇರಿಸಿ 49 ಮಾಡಿದಾರೆ. ಓಕೆ, ಅದು ಮಾಡಲಿ. ಆದ್ರೆ ನೀವು ನನ್ನ ಬಜೆಟ್ ತಗೊಂಡು ಅಂತ ಕ್ಲಿಯರ್ ಆಗಿ ನಾವು ಹೇಳಿದ್ದೇವೆ, ನಮ್ಮ ಹೈಕಮಾಂಡ್ ಹೇಳಿದೆ. ಆ ಧೈರ್ಯವನ್ನ ಕಾಂಗ್ರೆಸ್ನವರು ತೋರಿಸಲಿ ಅನ್ನುವಂಥದ್ದನ್ನು ಹೇಳ್ತೀನಿ. ಇದನ್ನ ಚಾಲೆಂಜ್ ಕೊಡ್ತೀನಿ ನಾನು. ಆದಷ್ಟು ಬೇಗನೆ ಇದ್ರ ಬಗ್ಗೆ ಅವ್ರು ಹೇಳಬೇಕು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿನ ಕೊನೆಯ ಮುಖ್ಯಮಂತ್ರಿ. ಅವರ ದುರಾಡಳಿತದಿಂದ, ರೈತ ವಿರೋಧಿಯಿಂದ, ಜನ ವಿರೋಧಿಯಿಂದ ಮುಂದಿನ 2018ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅಧಿಕಾರ ಕೊಡುವುದು ನಿಶ್ಚಿತ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗುವುದು ನಿಶ್ಚಿತ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ.